ಯಾವ ಇಲಾಖೆಯಲ್ಲಿ ತಗೊಂಡ್ರು ಹಗರಣಗಳ ಸುರಿಮಳೆ ಆಗ್ತಾ ಇದೆ. ಅದರ ಭ್ರಷ್ಟ ಸರ್ಕಾರದ ವಿರುದ್ಧ ಇವತ್ತು ಪಾದಯಾತ್ರೆ ಶುರು ಮಾಡ್ತಾ ಇದೀವಿ. ಮೈಸೂರಿನವರೆಗೂ ಇವತ್ತು ನಮ್ಮ ಮೂಡ ಹಗರಣ, ನಮ್ಮ ಮುಖ್ಯಮಂತ್ರಿಯವರು ರಾಜೀನಾಮೆ ಕೊಡಬೇಕು, ಅಲ್ಲಿವರೆಗೂ ನಾವು ಹೋರಾಟ ಮುಂದುವರಿಯುತ್ತೆ. ಎಲ್ಲ ಜನಗಳಿಗೆ ಆಲ್ರೆಡಿ ಗೊತ್ತಾಗಿದೆ, ಕಾಂಗ್ರೆಸ್ ಇಷ್ಟೊಂದು ಭ್ರಷ್ಟ ಸರ್ಕಾರ ಆಗುತ್ತೆ ಅನ್ನೋದು ಅವರು ಜನ ಯಾವತ್ತೂ ನಿರೀಕ್ಷಣೆ ಮಾಡಿರಲಿಲ್ಲ. ಇಷ್ಟೊಂದು ಇವತ್ತು ಅಷ್ಟೊಂದು ಆಗುತ್ತಲ್ಲ ಅಂತ ಒಂದು ಅದನ್ನ ಮುಚ್ಕೊಳ್ಳೋದಕ್ಕೆ ಇವತ್ತು ಜನಾಂದೋಲನ ಮಾಡ್ತಾ ಇದ್ದಾರೆ.
ಬಿಜೆಪಿ ಅವರು ಇವತ್ತಿಂದ ಪಾದಯಾತ್ರೆನ ಶುರು ಮಾಡ್ಕೊಂಡಿದ್ದಾರೆ, ಅಂದ್ರೆ ಬೆಂಗಳೂರು ಟು ಮೈಸೂರು. ಈಗ ನಮ್ಮ ಜೊತೆ ಶಾಂತಕುಮಾರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ಇವತ್ತು ಬಿಜೆಪಿ ಅಂದ್ರೆ ನೀವು ಪಾದಯಾತ್ರೆ ಮಾಡ್ತಾ ಇದ್ದೀರಾ, ಹೇಗೆ?
ನಮ್ಮ ಕಾಂಗ್ರೆಸ್ ಭ್ರಷ್ಟ ಹಗರಣಗಳ ಇವತ್ತು ಏನೊಂದು ಬಿ ಜೆ ಪಿ ವಿರುದ್ಧ ಇವತ್ತು ಸರ್ಕಾರ ಹಗರಣಗಳ ವಿರುದ್ಧ ಒಂದು ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಬಂತು. ಇವತ್ತು ಎಲ್ಲ ಜನಗಳಿಗೆ ಗೊತ್ತಾಗಿದೆ, ಕೇವಲ ಒಂದೇ ವರ್ಷದಲ್ಲಿ ನೂರು ಪರ್ಸೆಂಟ್ ಸರ್ಕಾರ ಆಗೋಗ್ಬಿಟ್ಟಿದೆ. ಯಾವ ಹಗರಣ ಯಾವ ಇಲಾಖೆಗೆ ತಗೊಳ್ಳಿ, ಯಾವ ಎಲ್ಲಿ ಹೋದ್ರೂ ಬರೀ ಹಗರಣಗಳು ನೋಡ್ತಾ ಇದ್ದೀರಾ. ಈಗ ವಾಲ್ಮೀಕಿ ಹಗರಣ ಆಯಿತು, ಎಲ್ಲ fund S C S T ಸಮಿತಿ ಎಲ್ಲ ಫಂಡ್ಗಳನ್ನೆಲ್ಲ ಡೈವರ್ಟ್ ಮಾಡಿದ್ದಾರೆ. ಯಾವ ಇಲಾಖೆಯಲ್ಲಿ ತಗೊಂಡ್ರೂ ಹಗರಣಗಳ ಸುರಿಮಳೆ ಆಗ್ತಾಯಿದೆ. ಅದರ ಭ್ರಷ್ಟ ಸರ್ಕಾರದ ವಿರುದ್ಧ ಇವತ್ತು ಪಾದಯಾತ್ರೆ ಶುರು ಮಾಡ್ತಾ ಇದ್ದೀವಿ. ಮೈಸೂರಿನವರೆಗೂ ಇವತ್ತು ನಮ್ಮ ಮೂಡ ಹಗರಣ, ನಮ್ಮ ಮುಖ್ಯಮಂತ್ರಿಯವರು ರಾಜೀನಾಮೆ ಕೊಡಬೇಕು, ಅಲ್ಲಿವರೆಗೂ ನಾವು ಹೋರಾಟ ಮುಂದುವರಿಯುತ್ತೆ. ಇವಾಗ
ಈಗ ಕಾಂಗ್ರೆಸ್ ಅವರು ಕೂಡ ನೀವು ಪಾದಯಾತ್ರೆ ಮಾಡ್ತಾ ಇದ್ದೀರಾ ಅಂತ ಈಗ ಅವರು ಜನಾಂದೋಲನ ಮಾಡ್ತಾ ಇದ್ದಾರೆ, ಅಂದ್ರೆ ಬಿಜೆಪಿಯ ಭ್ರಷ್ಟಾಚಾರ ತೆಗಿತಾ ಇದ್ದೀವಿ ತೆಗಿತೀವಿ ಅಂತ ಹೇಳ್ತಾ ಇದ್ದಾರೆ.
ಕಾಂಗ್ರೆಸ್ನವರು ಇವತ್ತು ಇಷ್ಟೊಂದು ಎಲ್ಲಿ ಆ್ಯಂಟಿ ಇನ್ಕಂಬೆನ್ಸಿ ಅವ್ರ ವಿರುದ್ಧ ಇಷ್ಟೊಂದು ಅಪಪ್ರಚಾರ ಆಗುತ್ತೆ ಅನ್ನೋ ಒಂದು ಮುಚ್ಕೊಳೋದಕ್ಕೆ ಇವತ್ತು ಜನಾಂದೋಲನ ಮಾಡ್ತಾ ಇದ್ದಾರೆ ವಿನಃ ಅದರಿಂದ ಏನು ಪ್ರಯೋಜನ ಆಗಲ್ಲ. ಜನಗಳಿಗೆ ಆಲ್ರೆಡಿ ಗೊತ್ತಾಗಿದೆ, ಕಾಂಗ್ರೆಸ್ ಇಷ್ಟೊಂದು ಭ್ರಷ್ಟ ಸರ್ಕಾರ ಆಗುತ್ತೆ ಅನ್ನೋದು ಅವರು ಜನ ಯಾವತ್ತೂ ನಿರೀಕ್ಷಣೆ ಮಾಡಿರಲಿಲ್ಲ. ಇಷ್ಟೊಂದು ಇವತ್ತು ಅಷ್ಟೊಂದು ಆಗುತ್ತಲ್ಲ ಅಂತ ಒಂದು ಅದನ್ನು ಮುಚ್ಕೊಳೋದಕ್ಕೆ ಇವತ್ತು ಜನಾಂದೋಲನ ಮಾಡ್ತಾ ಇದ್ದಾರೆ ವಿನಃ ಬೇರೆ ಅದರಿಂದ ಏನು ಪ್ರಯೋಜನ ಆಗಲ್ಲ. ಜನಗಳಿಗೆ ಗೊತ್ತಾಗಿದೆ ಆಲ್ರೆಡಿ.
ಸರ್, ಹಾಗೆ ಕುಮಾರಸ್ವಾಮಿ ಅವರು ಮೊನ್ನೆ ಅಷ್ಟೇ ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ರು, ಅಂದ್ರೆ ಈ ಈ ಒಂದು ಪಾದಯಾತ್ರೆಗೆ ನಮ್ಮ ಸಪೋರ್ಟ್ ಇಲ್ಲ, ಬೆಂಬಲವಿಲ್ಲ ಅಂತ. ಇವಾಗ ಬಿಜೆಪಿ ಅಂದ್ರೆ ಇವಾಗ ಕುಮಾರಸ್ವಾಮಿ ಅವರೇ ಕೂಡ ಇದಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಕೆಲವಾರು ಮೈತ್ರಿ ಪಕ್ಷ ಅಂತಂದರೆ ಭಿನ್ನಾಭಿಪ್ರಾಯ ಇರ್ತವೆ, ಸರ್ವೇ ಸಾಮಾನ್ಯ. ಅವೆಲ್ಲ ಈಗ ಸರಿಪಡಿಸ್ಕೊಂಡಿದ್ದಾರೆ ಇಬ್ಬರು. ಅದರಲ್ಲೇನು ಭವಿಷ್ಯ ಯಾವುದು ಎಲ್ಲ ಒಗ್ಗಟ್ಟಾಗಿ ಹೋಗ್ತಾ ಇದ್ದೀವಿ. ಇವತ್ತು ನೋಡ್ತಾ ಇದ್ದೀರಿ ಎಲ್ಲ J D S B J P ಒಗ್ಗಟ್ಟಾಗಿ ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ತಾ ಇದ್ದೀವಿ.
ಓಕೆ ಸರ್, ಈ ಪಾದಯಾತ್ರೆ ಆದ್ಮೇಲೆ, ಯಾಕಂದ್ರೆ ಅಹೋರಾತ್ರಿ ಧರಣಿ ಮಾಡಿದ್ರು, ಈಗ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಈ ಎಲ್ಲ ಆದ್ಮೇಲೂ ಕೂಡ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನ ಯಾವ ರೀತಿಯಾಗಿರುತ್ತೆ ನಿಮ್ಮ ಹೋರಾಟ?
ಪಾದಯಾತ್ರೆ ನೋಡೋಣ, ಪಾದಯಾತ್ರೆ ತನಕ ಏಳು ದಿವಸ ಇದೆ. ಅಷ್ಟರೊಳಗಡೆ ಈಗಾಗಲೇ ಅವ್ರು ಏನು ತೀರ್ಮಾನ ಮಾಡ್ತಾರೆ, ತೀರ್ಮಾನ ಆಗಲಿಲ್ಲ ಅಂತಂದರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋದಕ್ಕೆ ಎಲ್ಲ ನಮ್ಮ B J P J D S N D A ಮೈತ್ರಿ ಪಾರ್ಟ್ನರ್ಸ್ ಎಲ್ಲ ಒಗ್ಗಟ್ಟಾಗಿದ್ದೀವಿ. Thank you, thank you.
ಇದಿಷ್ಟು ಶಾಂತಕುಮಾರ್ ಅವರ ಮಾತು. ಕ್ಯಾಮರಾ ಪರ್ಸನ್ ಪಂಪಾಪತಿ ಜೊತೆ Kavana Shivanna, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.